ನಮಸ್ತೆ, tv24news ವಾಹಿನಿಗೆ ಸ್ವಾಗತ. ಸಿರುಗುಪ್ಪ ನಗರದ ತಹಶೀಲ್ದಾರ್ ಕಚೇರಿ ಮುಂಭಾಗದಲ್ಲಿ ವಿವಿಧ ಬೇಡಿಕೆಗಳಿಗೆ ಒತ್ತಾಯಿಸಿ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘ ಹಾಗೂ ಗ್ರಾಮ ಸಹಾಯಕ ಸಂಘಗಳ ಪದಾಧಿಕಾರಿಗಳು ಮುಷ್ಕರದಲ್ಲಿ ಕಪ್ಪು ಪಟ್ಟಿ ಧರಿಸಿ ಅನಿರ್ದಿಷ್ಟಾವಧಿ ಧರಣಿಯಲ್ಲಿ ಭಾಗಿಯಾಗಿರುವುದು ಕಂಡುಬಂದಿದೆ. ಗ್ರಾಮ ಲೆಕ್ಕಾಧಿಕಾರಿಗಳ ಸಂಘದ ಜಿಲ್ಲಾಧ್ಯಕ್ಷ ಎಂ ರಾಮಪ್ಪ ಮಾತನಾಡಿ, ಸರ್ಕಾರ ಮತ್ತು ಸಾರ್ವಜನಿಕರ ಮಧ್ಯೆ ಕೊಂಡಿಯಾಗಿರುವ ನಮಗೆ ಸ್ಥಳೀಯ ಮಟ್ಟದಲ್ಲಿ ಕಾರ್ಯನಿರ್ವಹಿಸಲು ಅಗತ್ಯ ಸೌಲಭ್ಯಗಳು ಆದ ವಸತಿ, ಕಚೇರಿ ಮತ್ತು ಪರಿಕರಗಳನ್ನು ಒದಗಿಸಬೇಕು. ಕಾರ್ಯದ ವೇಳೆ ನಮ್ಮ ಮೇಲಾಗುವ ದೌರ್ಜನ್ಯವನ್ನ ತಡೆಯುವಂತಹ ಕಾನೂನು ಜಾರಿಯಾಗಬೇಕು. ಪದೋನ್ನತಿ ಕಾರ್ಯವನ್ನ ಕಂದಾಯ ಇಲಾಖೆ ತಡೆ ಹಿಡಿದಿದ್ದು ತಮಗಾದ ಅನ್ಯಾಯವನ್ನ ಸರಿಪಡಿಸಲು ಮುಂದಾಗಬೇಕು. ಆಯಾ ಇಲಾಖೆಗಳ ಕಾರ್ಯವನ್ನ ನಿರ್ವಹಿಸಲು ಅಧಿಕಾರಿಗಳಿದ್ರೂ ಕೂಡ ಎಲ್ಲ ಇಲಾಖೆಗಳ ಕಾರ್ಯವನ್ನ ನಮ್ಮ ಮೇಲೆ ಹೇರಲಾಗ್ತಾ ಇದ್ದು ಕೆಲಸದ ಒತ್ತಡವನ್ನ ಕಡಿಮೆ ಮಾಡಬೇಕು. ಎಲ್ಲ ಇಲಾಖೆಗಳಲ್ಲಿ ಇರುವಂತೆ ಪತಿ ಪತ್ನಿಯರಿಗೆ ವರ್ಗಾವಣೆಗೆ ಅವಕಾಶ ಕೊಡಬೇಕು. ಸರ್ಕಾರಿ ರಜೆಗಳಿಂದ ನಾವೆಲ್ಲರೂ ಕೂಡ ವಂಚಿತರಾಗಿದ್ದೇವೆ. ಗ್ರಾಮ ಸಹಾಯಕರಿಗೆ ಸೇವಾ ಭದ್ರತೆಯನ್ನ ಒದಗಿಸಬೇಕು ಅಂತ ಒತ್ತಾಯಿಸಿದರು. ಕಂದಾಯ ಇಲಾಖೆಯ ಗ್ರಾಮಾಡಳಿತ ಸಿಬ್ಬಂದಿಗಳ ಮುಷ್ಕರಕ್ಕೆ ನಮ್ಮ ಬೆಂಬಲವನ್ನ ನೀಡುವುದಾಗಿ ಸರ್ಕಾರಿ ನೌಕರ ಸಂಘದ ತಾಲೂಕಾಧ್ಯಕ್ಷ ಲಿಂಗರಾಜು ರೆಡ್ಡಿ ಹೇಳಿದ್ದಾರೆ. ಗ್ರೇಡ್ 2 ತಹಶೀಲ್ದಾರ್ ಸತ್ಯಮ್ಮ ಅವರು ಸರ್ಕಾರದ ಯೋಜನೆಗಳು ಮತ್ತು ಸಾರ್ವಜನಿಕರ ಸಮಸ್ಯೆಗಳಿಗೆ ಪರಿಹಾರ ದೊರಕಿಸುವ ಮತ್ತು ಗ್ರಾಮ ಮಟ್ಟದ ಅಧಿಕಾರಿಗಳ ಸಹಕಾರ ಅಗತ್ಯವಾಗಿದೆ. ನಿಮ್ಮ ಕೊರತೆಗಳನ್ನು ಸರ್ಕಾರ ಶೀಘ್ರದಲ್ಲಿ ಪರಿಹರಿಸಲೆಂದು ಅಭಿಮತ ವ್ಯಕ್ತಪಡಿಸಿದ್ದಾರೆ.
ಬರಲು ಸಮಯ ಇರೋದಿಲ್ಲ, ಎಲ್ಲರೂ ಒಂದೇ ರೀತಿ ಕೆಲಸ ಮಾಡೋಕ್ಕಾಗೋದಿಲ್ಲ. ನಿಗದಿತ ಅವಧಿಯೊಳಗೆ ಅಂತ ಕೆಲಸ ಮಾಡ್ತಾರೆ. ಏನ ಈ ಕೆಲವೊಂದು ಎಲ್ಲ ಯೋಜನೆಗಳು ಟೈಮ್ ಡೆಡ್ಲೈನ್ ಫಿಕ್ಸ್ ಮಾಡಿದ್ದಾರೆ. ಆ ಡೆಡ್ಲೈನ್ ಪ್ರಕಾರ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ. ರ್ಯಾಂಕಿಂಗ್ ವ್ಯವಸ್ಥೆನ ಕೈ ಬಿಡ್ಬೇಕಂತಂತೇಳಿ ನಮ್ಮದು ಒಂದು ಬೇಡಿಕೆ ಇದೆ. ಆನಂತರ ಈಗಾಗಲೇ ಪದೋನ್ನತಿಯನ್ನು ತಡೆ ಹಿಡಿದು ಸುಮಾರು 2 ವರ್ಷಗಳ ಕಾಲ ಆಯಿತು. ನ್ಯಾಯಾಲಯದಲ್ಲಿದೆ ಅಂತಂದೇಳಿ ತಡೆ ಹಿಡಿದಿದ್ದಾರೆ. ನ್ಯಾಯಾಲಯದಲ್ಲಿ ಪ್ರಕರಣ ನಿಲ್ಲಿಸರಂತಂದು ಎಲ್ಲಿ ನ್ಯಾಯಾಲಯ ಹೇಳಿಲ್ಲ. ನ್ಯಾಯಾಲಯ ಆ ಪ್ರಕರಣವನ್ನು ತೀರ್ಪಿನ ಅನುಗುಣವಾಗಿ ಕಾಯ್ದಿರಿಸಿ ಕೊಡ್ಬೋದು ಅಂತಂತಂದೇಳಿ ರಾಜ್ಯ ಸರ್ಕಾರ ಡೈರೆಕ್ಷನ್ ಇದೆ. ಆದರೆ ಅದ್ರ ಪ್ರಕರಣ ಯಾವುದೇ ನಡೀತಾ ಇಲ್ಲ. ನಮ್ಮ ನ್ಯಾಯಾಲಯ ಅನುಗುಣವಾಗಿ ಪದೋನ್ನತಿ ತಡೆದಿರತಕ್ಕಂಥ ಪದೋನ್ನತಿಯನ್ನು ನಮಗೆ ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಪದೋನ್ನತಿ ನೀಡಬೇಕು. ಸರಿಸುಮಾರು ನಮ್ಮಲ್ಲಿ ಗ್ರಾಮಾಡಳಿತಾಧಿಕಾರಿಗಳು 18ರಿಂದ 24 ವರ್ಷ, 25 ವರ್ಷ ಸೇವೆ ಸಲ್ಲಿಸಿದವರು ಸತಿ ಇಲ್ಲೇ ಆದರೆ. ಆದರೆ ಈ ಒಂದು ದುರದೃಷ್ಟ ಬೇರೆ ಇಲಾಖೆಗಿಲ್ಲ. ಮೊನ್ನೆ ಮೊನ್ನೆ ಬಂದಂಥ ಖಜಾನೆ ಇಲಾಖೆಯಲ್ಲಿ 2 ವರ್ಷ 3 ವರ್ಷ ಸೇವೆ ಸಲ್ಲಿಸಿದವರಿಗೆ FTI promote ಕೊಟ್ಟು ಇವತ್ತಿನ ದಿನ ಅವರು ವ್ಯವಸ್ಥಾಪಕರು ವೃಂದದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಆದರೆ ಅವ್ರಿಗೆ ಸಿಂಧುತ್ವ ಮಾಡಿಕೊಟ್ಟಂತ ನಮ್ಮ ಗ್ರಾಮಾಡಳಿತಾಧಿಕಾರಿಗಳು ಇನ್ನು ಗ್ರಾಮಾಡಳಿತಾಧಿಕಾರಿಗಳೇ ಉಳಿದಿದ್ದಾರೆ. ಈ ದುರದೃಷ್ಟ ನಮ್ಮ ಇಲಾಖೆಯಲ್ಲಿ ಹೊರತುಪಡಿಸಿ ಬೇರೆ ಎಲ್ಲಿ ಇಲ್ಲ. ಈ ಪದೋನ್ನತಿಯಲ್ಲಿ ಆಗ್ತಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸ್ಬೇಕಂತಂದೇಳಿ ನಾವು ಡಿಮ್ಯಾಂಡ್ ಇಟ್ಟಿದ್ದೇವೆ. ಎಲ್ಲ ಇಲಾಖೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ, ಒಂದು ಇಲಾಖೆ ಅಲ್ಲ, not only ನಮ್ಮ ರೇವಣದಲ್ಲ. ಕೃಷಿ ಇಲಾಖೆಯಲ್ಲಿ ಬೆಳೆ ಕಟಾವು, ಬೆಳೆ ಸಮೀಕ್ಷೆ ಅಂತಂದೇಳಿ ನಾವು ಮಾಡ್ತಾ ಇದ್ದೀವಿ. ಆ ಕೃಷಿ ಇಲಾಖೆಯಲ್ಲಿ ಸ್ಟಾಫ್ ಕಡಿಮೆ ಇದೆ, ನೀವು ವಿಎಗಳು 60ರಿಂದ 70 ಜನ ಇದ್ರೆ ತಾಲೂಕಿನಾಗ ನೀವು ಮಾಡ್ರಿ ಅಂತಂದೇಳಿ ಆ ಕೃಷಿ ಇಲಾಖೆ ಕೆಲಸಗಳನ್ನು ನಮ್ಮಲ್ಲಿ ಇಡ್ತಾ ಇದ್ದಾರೆ. ಆನಂತರ ಗಣಿ ಮತ್ತು ವಿಜ್ಞಾನ ಇಲಾಖೆ ಇದೆ. ಆ ಗಣಿ ಮತ್ತು ವಿಜ್ಞಾನ ಕೆಲಸ ಮರಳು ಕಾಯೋದು, ಹೊಲದಲ್ಲಿ ಏನಾದರೂ ಅನಧಿಕೃತವಾಗಿ ಗರಸ್ತು ಒಂದು ಏನಾದರೂ ಇದು ಮಾಡಿದ್ರಪ್ಪ ಅಂತಂತಂದ್ರೆ ಅದನ್ನ ಕಾಯುವಂಥ ಇಲಾಖೆ ಸಪ್ರೇಟ್ ಇದೆ. ಆದರೂ ಆ ಒಂದು ಇಲಾಖೆ ಇದ್ರು ಅಂತಂದ್ರೆ ನಮ್ಮನ್ನು ಸತಿ ಆ ಒಂದು ಕೆಲಸಕ್ಕೆ ನಿರಂತರವಾಗಿ ಕರೀತಾ ಇದ್ದಾರೆ. ಪಶುಸಂಗೋಪನೆ ಇಲಾಖೆ ಸಪ್ರೇಟ್ ಇದೆ. ಆ ಒಂದು ಇಲಾಖೆ ತಪ್ಪ ಅಂತಂದ್ರೆ ಅವ್ರು ಸತಿ ನಮ್ಮ ಕೆಲಸಗಳನ್ನು ಯಾವ್ದಾದ್ರು ನದಿಯಲ್ಲಿ ಮುಸುಳಿ ಹಿಡಿತಪ್ಪ ಅಂತಂತಂದ್ರೆ ಚೆಕ್ ಅವನ್ನ ಇದನ್ನ ನಾವು ಸತಿ ಹೋಗಿ ಪರಿಶೀಲನೆ ಮಾಡಬೇಕು. ಚೆಕ್ ಪೋಸ್ಟ್ ಡ್ಯೂಟಿ ಸತಿ, ಆ ಚೆಕ್ ಪೋಸ್ಟ್ ಡ್ಯೂಟಿ ಸತಿ ಸಪ್ರೇಟ್ ಸಿಬ್ಬಂದಿನೇ ಇದೆ. ಚೆಕ್ ಪೋಸ್ಟ್ APMC ಇರುತ್ತೆ, ಅದು ನಡೀತದೆ. ಆದರೆ ಚೆಕ್ ಪೋಸ್ಟ್ ಸತಿ ನಮ್ಮನ್ನೇ ಆ ಒಂದು ಡ್ಯೂಟಿಗೆ ಹಾಕೋದು. ಆನಂತರ ಇತರ ಎಲ್ಲ ಇಲಾಖೆಯಲ್ಲಿ ಆಹಾರ ಇಲಾಖೆಯಲ್ಲಿ ಕೆಲಸನ ವೆರಿಫಿಕೇಶನ್ ಮಾಡೋಕ್ಕೆ ಈ ಹಿಂದೆ ಸಿಸ್ಟಮ್ನಲ್ಲಿ ರೇಷನ್ ಕಾರ್ಡ್ ಅರ್ಜಿ ನಮಗೆ ಕೊಡ್ತಿದ್ರು. ನಾವು ಆದರೆ ಮನವಿ ಕೊಟ್ಟಿದ್ದು ತದ್ವಿರುದ್ಧವಾಗಿ ಆ ಒಂದು ಜಾತಿ ಪ್ರಮಾಣ ಪತ್ರಗಳನ್ನು ವಿತರಣೆ ಮಾಡೋದು ಆಧಾರದ ಮೇಲೆ ಇವತ್ತು ರೇಷನ್ ಕಾರ್ಡ್ ವಿತರಣೆ ಮಾಡ್ತಾ ಇದ್ದಾರೆ. ಎಲ್ಲ ಇಲಾಖೆಯಲ್ಲೂ ನಮ್ಮನ್ನ ಒಂದು ಬಳಸ್ಕೊಳ್ತಾ ಇದ್ದಾರೆ. ಆದರೆ 20ರಿಂದ 22 ಡಿಮ್ಯಾಂಡ್ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದೀವಿ. 20ರಿಂದ 22 ಡಿಮ್ಯಾಂಡ್ ಈಡೇರೋವರೆಗೂ ನಾವು ಯಾವುದೇ ಕಾರಣಕ್ಕೂ ಸದ್ಯದ ಮಟ್ಟಿಗೆ ನಮ್ಮ ರಾಜ್ಯ ಸಂಘದ ನಿರ್ದೇಶನದ ಬರೋವರೆಗೂ ಹೋರಾಟವನ್ನು ಹಿಂತೆಗೊಳ್ಳೋ ಪ್ರಶ್ನೆನೇ ಇಲ್ಲ.
ಬೇಕು, ಅತ್ಯುನ್ನತ ಜಾರಿಗೊಳಿಸ್ಬೇಕಂತ ಮೇಲೆ ಸರ್ಕಾರದ ಮೆಮೊ ಹಾಕಿ ಕೆಲಸ ಮಾಡಿಸ್ತಾರೆ. ಇದಕ್ಕೆ ನಮ್ದು ಆಗ್ರಹ ಏನಪ್ಪ ಅಂತಂದ್ರೆ, ಸರ್ಕಾರದಿಂದ ನಮಗೆ KCSR ಅಲ್ಲಿ ರಜೆ ಅಂತ ಇದೆ. ಈಗ ಸ್ವಾಮಿ, ನಮಗೂ ಒಂದು ಸಂಸಾರ ಇದೆ, ಫ್ಯಾಮಿಲಿ ಇದೆ, ಪರ್ಸನಲ್ ಕೆಲಸ ಇರ್ತವೆ, ಬೇರೆ ಬೇರೆ ಊರುಗಳಿಂದ ಬಂದಿರ್ತಾರೆ ಯುವಕರು, ಅವರು ತಂದೆ ತಾಯಿ ನೋಡ್ಬೇಕಾಗಿರುತ್ತೆ, ಅವ್ರದ್ದು ಏನೋ ಒಂದು ವೈಯಕ್ತಿಕ ಕೆಲಸ ಇರುತ್ತೆ. ಆದರೆ ಶನಿವಾರ ಭಾನುವಾರ ಎಷ್ಟೊತ್ತಿದ್ರೆ ಕೆಲಸ ಮಾಡಬೇಕು ಅಂತ ಹಾಕ್ತಾರೆ. ಇದರಿಂದ ಭಾಳಷ್ಟು ಗ್ರಾಮಾಡಳಿತಾಧಿಕಾರಿಗಳು ನೊಂದಿದ್ದಾರೆ, ಒತ್ತಡಕ್ಕೆ ಸಿಲುಕಿದ್ದಾರೆ, ಮಾನಸಿಕ ಒತ್ತಡಕ್ಕೆ ಸಿಲುಕಿದ್ದಾರೆ. ಇಂಥ ಮಾನಸಿಕ ಒತ್ತಡಗಳನ್ನು ನಿವಾರಿಸಿ KCSR ಅಲ್ಲಿ ಕೆಲಸ ಮಾಡ್ತೀವಿ, ಇಲ್ಲನಲ್ಲ, ಕೆಲಸ ಇವತ್ತಿಲ್ಲ ನಾಳೆ ನಾವೇ ಮಾಡಬೇಕು. ಆದರೆ ತೀರ್ಮಾನ ಮಾಡಿ ಕಂದಾಯ ಇಲಾಖೆ ಅವತ್ತೇ ಹುಟ್ಟಿತ್ತು. ಅಂದಿನಿಂದ ಹರಪ್ಪ ಮತ್ತು ಮೊಹೆಂಜೊದಾರೋ ಕಾಲದಿಂದ ಕದಂಬರು, ಮೌರ್ಯರು, ಶಾತವಾಹನರು ಎಲ್ಲ ರಾಜಮನೆತನಗಳಿಂದ ಹಿಡಿದು ನಂತರದಲ್ಲಿ ಬ್ರಿಟಿಷರ ಕಾಲದಿಂದ ಹಿಡಿದು ನಂತರದಲ್ಲಿ ನಿಜಾಮರ ಆಡಳಿತದಿಂದ ಹಿಡಿದು ಎಲ್ಲ ಕಾಲದಿಂದ ಹಿಡಿದು ನಂತರ ಸ್ವತಂತ್ರ ಭಾರತದಿಂದ ಹಿಡಿದು ಅಂದಿನಿಂದಲೂ ನಮ್ಮ ಕಂದಾಯ ಇಲಾಖೆ ಈ ಭೂಮಿ ಮೇಲೆ ಅಸ್ತಿತ್ವದಲ್ಲಿದೆ. ರಾಜ ಮಹಾರಾಜ ಕಾಲದಲ್ಲಿ ಅಸ್ತಿತ್ವದ ಒಂದೇ ಇಲಾಖೆ, ಒಂದು ಕಂದಾಯ ಇಲಾಖೆ, ಇನ್ನೊಂದು ಸೈನ್ಯಾಡಳಿತ. ಈ ಕಂದಾಯ ಇಲಾಖೆ ಅಡಿಯಲ್ಲಿ ಎಲ್ಲವೂ ಸಶಸ್ತ್ರ, ಆಮೇಲೆ ಖಜಾನೆ ಎಲ್ಲವೂ ಬರ್ತಾ ಇತ್ತು. ಅಂದಿನಿಂದ ಇಂದಿನವರೆಗೆ ನಮ್ಮ ಕಂದಾಯ ಇಲಾಖೆ ಅಸ್ತಿತ್ವದಲ್ಲಿದೆ. ಆದರೆ ಇಲ್ಲಿ ಕೆಲಸ ಮಾಡಿರ್ತಕ್ಕಂತಹ ಯಾವ ಗ್ರಾಮಾಡಳಿತಾಧಿಕಾರಿಗಳಿಗೂ ಮೂಲಭೂತ ಸೌಲಭ್ಯ ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾ ಇಲ್ಲ? ಒಂದು ಸರ್ಕಾರದ ಧೋರಣೆ ಆಗಿರ್ಬೋದು, ನಮ್ಮ ನಿಲುವುಗಳಾಗಿರ್ಬೋದು, ನಮ್ಮ ಅಸ್ತಿತ್ವ ಆಗಿರ್ಬೋದು, ಅದು ಗೊತ್ತಾಗ್ತಾ ಇಲ್ಲ. ವಿರುದ್ಧ ಒಂದು ಸೂಕ್ತ ಕಾನೂನು ತಗೊಂಬಂದು ಮೊನ್ನೆ ವೈದ್ಯರ ಮೇಲೆ ಆದಂತಹ ಹಲ್ಲೆಗೆ ಹೇಗೆ ರಾಷ್ಟ್ರವ್ಯಾಪಿ ರಾಷ್ಟ್ರವ್ಯಾಪಿಯಲ್ಲಿ ಖಂಡನೆ ಆಗಿ ಒಂದು ಪಶ್ಚಿಮ ಬಂಗಾಳದಲ್ಲಿ ಹೇಗೆ ಒಂದು ದೊಡ್ಡ ಕಾನೂನು ತಂದರು, ಅದೇ ರೀತಿಯಲ್ಲಿ ರಾಜ್ಯದಲ್ಲೂ ಸಹ ಕಂದಾಯಾಧಿಕಾರಿಗಳ ಮೇಲೆ, ಗ್ರಾಮಾಡಳಿತಾಧಿಕಾರಿಗಳ ಮೇಲೆ ಒತ್ತಡ ಹಾಗೂ ದೌರ್ಜನ್ಯ ಹಾಗೂ ಇನ್ನಿತರೆ ಅವಘಡಗಳು ಸಂಭವಿಸಿದರೆ ಅಂಥವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತಹ ಕಾನೂನು ತರಬೇಕೆಂದು ಈ ಮೂಲಕ ನಾನು ಮಾನ್ಯರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಒಂದು ಸರ್ಕಾರದ ಯೋಜನೆಗಳಾಗಿರ್ಬೋದು ಅಥವಾ ಸಾರ್ವಜನಿಕರ ಕೆಲಸಗಳಾಗಿರ್ಬೋದು, ಪ್ರತಿಯೊಂದು ಕೆಲಸನೂ ಅದು ಸುವ್ಯವಸ್ಥಿತವಾಗಿ ಏನಾದರೂ ಸೊಲ್ಯೂಷನ್ ಸಿಗ್ಬೇಕಂದ್ರೆ ಮೇಜರ್ ಪಾರ್ಟ್ ಇರೋದು ನಮ್ಮ VAಗಳದ್ದು. ಅವರಿಲ್ಲದೆ ತಾಲೂಕಿಲ್ಲ, ಅವರಿಲ್ಲದೆ ನಮ್ಮ ಸ್ಟೇಟ್ ಕೂಡ ಇಲ್ಲ. ಅವರು ನಿಮ್ಮೆಲ್ಲ ಪ್ರತಿಫಲದಿಂದನೇ ಇವತ್ತೆಲ್ಲ ಅವಾರ್ಡ್ ತಗೊಂತ ಇರೋದು. ನೀವು ಮಾಡಿಲ್ಲ ಅಂದರೆ ಯಾವ ಅವಾರ್ಡು ಯಾರಿಗೂ ಸಿಗಲ್ಲ. ಹಾಗಾಗಿ ನೀವು ಕೇಳುವಂಥ ಸೌಕರ್ಯಗಳಿಗೆ ಮತ್ತು ನಿಮ್ಮ ಏನು ಮೂಲಭೂತ ಕೊರತೆಗಳಿದೆ ಅದನ್ನು ಸರ್ಕಾರ ಆದಷ್ಟು ಬೇಗ ಈಡೇರಿಸಲಿ ಅಂತೇಳಿ ಈ ಮೂಲಕ ನಿಮ್ಮೆಲ್ಲರಿಗೂ ಒಂದು ಅಭಿನಂದನೆ ತಿಳಿಸ್ತೀನಿ ಈ ವಿಚಾರಕ್ಕಾಗಿ. ಪ್ಲಸ್ ನನ್ನ ಸಹಕಾರ ನಿಮ್ಮ ಜೊತೆಗೆ ಯಾವಾಗಲೂ ಇರುತ್ತೆ. ಇಷ್ಟು ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದ.
ಇದೇ ವೇಳೆ ಉಪ ತಹಶೀಲ್ದಾರ್ ಆದ ಸಿದ್ಧಾರ್ಥ ಕಾರಂಜಿ, ರಾಘವೇಂದ್ರ ಜೋಶಿ, ಕಂದಾಯ ನಿರೀಕ್ಷಕರು ಆದ ಹನುಮಂತಪ್ಪ, ಸುರೇಶ್ ಬಾಬು, ತಾಲೂಕು ಸರ್ಕಾರಿ ನೌಕರರ ಸಂಘದ ಗೌರವಾಧ್ಯಕ್ಷ ಹುಚ್ಚಿರಪ್ಪ, ಗ್ರಾಮ ಲೆಕ್ಕಾಧಿಕಾರಿಗಳ ಸಂಘದ ತಾಲೂಕಾಧ್ಯಕ್ಷ ವಿ ವಿರೂಪಾಕ್ಷಪ್ಪ, ಗ್ರಾಮದ ಸಹಾಯಕರ ಸಂಘದ ಅಧ್ಯಕ್ಷ ವೀರಭದ್ರಪ್ಪ, ಇನ್ನಿತರ ಅಧಿಕಾರಿಗಳು ಮತ್ತು ಗ್ರಾಮ ಸಹಾಯಕರು ಉಪಸ್ಥಿತರಿದ್ದರು. Hondarappa Siruguppa, TV 24 news.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.